ಸಾವಯವದಲ್ಲಿ ಆಲೂಗೆಡ್ಡೆ ಬೆಳೀತಾ ಇದ್ದೀವಿ ಅಂತ ಅಂದಾಗ ನಿಮ್ಮ ಸುತ್ತಮುತ್ತ ರೈತರ ಅನಿಸಿಕೆ ಏನಿತ್ತು? ಅವರೆಲ್ಲ ನಿಮ್ ನೋಡಿ ಏನು ಹೇಳ್ತಾ ಇದ್ರು?
ಅವರು ಏನು ಗೊಬ್ಬರ ಎಲ್ಲ ಯೂಸ್ ಮಾಡಿಲ್ಲ, ಆಲೂಗಡ್ಡೆ ಚೆನ್ನಾಗಿ ಬರಲ್ಲ, ತಿಪ್ಪೆ ಗೊಬ್ಬರ ಎಲ್ಲ ಹಂಗೆ ಇದೆ, ಏನಾಗಿ ಬೆಳೀತಿದಾರೋ ಅಂತಿದ್ರು. ಅದನ್ನ ನಾವು ಬೆಳೆದೇ ತೋರಿಸ್ಬೇಕು ಅಂತ ಸೊ ಯೂಸ್ ಮಾಡಿ.
ನಿಮಗೆ ನಮ್ಮ ಮೇಲೆ ನಂಬಿಕೆ ಇತ್ತಾ?
ಹೌದು, ಖಂಡಿತ. ನಾವು ಪ್ರತಿ ಸರಿ ವಿಡಿಯೋಸ್ ನೋಡ್ತಿದ್ವಲ್ಲ ಮೇಡಮ್, ಇಷ್ಟೆಲ್ಲ ಇಳುವರಿ ಬರ್ತಿದೆ, ನಾವು ಆರ್ಗ್ಯಾನಿಕ್ ಟ್ರೈ ಮಾಡೋಣ, ಫರ್ಟಿಲೈಸರ್ಸು ಕೆಮಿಕಲ್ಸ್ ಇರೋದೆಲ್ಲ ಬೇಡ ಅಂತ. ಈಗ ಮತ್ತೆ ಶುಂಠಿ ಹಾಕಬೇಕು. ಶುಂಠಿಗೂ ಕೂಡ ಸ್ಟಾರ್ಟಿಂಗ್ ಬೀಜೋಪಚಾರ ಮತ್ತೆ ಗ್ರಾನ್ಯೂಲಿಂದ ಮತ್ತೆ ಹಾಗೆ ಸ್ಟಾರ್ಟ್ ಮಾಡಬೇಕು.
ನಮ್ದು ಸ್ಟಾರ್ಟ್ ಮಾಡ್ತೀರಾ?
ಇದು ಮಿರಾಕಲ್ ಅನಿಸ್ತಿದೆ ಮೇಡಮ್.
ಮಿರಾಕಲ್.
ಈಗ ಆರ್ಗ್ಯಾನಿಕ್ ಯೂಸ್ ಮಾಡಿ ಇಷ್ಟು ಇಳುವರಿ ಬರಲ್ಲ ಅಂತಾನೆ ಹೇಳ್ತಾರೆ, ಅಂಥದ್ರಲ್ಲಿ ಇಷ್ಟೊಂದು ಇಳುವರಿ.
ಇಲ್ಲಿ ತುಂಬಾ ಜನ ಮಾಡಿದ್ದಾರೆ ನಿಮ್ಮ ಸುತ್ತಮುತ್ತ. ಆ ರೈತರಿಗೂ ನಿಮ್ಮ ಆ ಬೆಳೆಗೂ ನಿಮ್ಮ ಬೆಳೆಗೂ ಏನ್ ವ್ಯತ್ಯಾಸ ಇದೆ?
ತುಂಬಾ ವ್ಯತ್ಯಾಸ ಇದೆ ಮೇಡಮ್. ಅವ್ರದ್ದು ಇಳುವರಿನೇ ಇಲ್ಲ ಮೇಡಮ್.
ಇಳುವರಿ ಇಲ್ಲ. ಎಷ್ಟು ಮೂಟೆ ಬೀಜ ಹಾಕಿ ಎಷ್ಟು ಇಳುವರಿ ಬಂದಿದೆ?
ಅವ್ರಿಗೆ 5 ಮೂಟೆ ಹಾಕಿ 20 ಮೂಟೆನೂ ಬಂದಿಲ್ಲ ಅಂತಾನೆ ಹೇಳ್ತಾರೆ ಅವರು.
5 ಮೂಟೆಗೆ 20 ಮೂಟೆ ಬಂದಿಲ್ಲ.
ಬಂದಿಲ್ಲ.
ಈಗ ನೀವು 5 ಮೂಟೆ ಹಾಕಿದ್ದೀರಾ ಬೀಜ. ಎಷ್ಟು ಎಷ್ಟು ಎಕರೆ ಪ್ರದೇಶ ಬಂದಿದೆ ಇದು?
ಇದು 1 ಎಕರೆ ಇದೆ ಮೇಡಮ್.
1 ಎಕರೆ ಇದೆ. 1 ಎಕರೆ ಇದೆ. 1 ಎಕರೆಗೆ ಈಗ ಎಷ್ಟು ಇಳುವರಿ ಬಂದಿದೆ ಅಂತ ನಮ್ಗೆ ಇನ್ನೊಂದು ವಾರದಲ್ಲಿ ಗೊತ್ತಾಗುತ್ತೆ.
ಹಾಂ, ಏನು ಹೇಳಿದ್ರು?
ಅಲ್ಲ, 70 ಮೂಟೆ ಮೇಲೆ ಆಗ್ತದೆ ಅಂದರು ಈ ಲಾಟೆನೆ.
ಈ ಲಾಟೆ 70 ಮೂಟೆ ಮೇಲೆ ಆಗ್ತದೆ.
ಹ್ಞೂ, ಆಗ್ತದೆ ಅಂದ್ರು.
ಇನ್ನು ಇವಾಗ ಸಿಗೋದು?
ಇನ್ನು ಇದು ಒಂದು ಇನ್ನೂ 15-20 ಮೂಟೆ ಸಿಗ್ತದೆ ಸರ್.
ಇನ್ನು ಮೇಲೆ ಸಿಗ್ತದೆ.
ಸಿಗ್ತದೆ. ಏ, ಅವ್ನು ಸುಮ್ಮನೆ ಒಂದು ನೇಗಲು ನೇಗಲು ಹೊಡೆದಿರೋದು.
ಹ್ಞೂ ಹ್ಞೂ ಹ್ಞೂ
ನಾನು ಸೊಪ್ಪು ಅದಿಸ್ತೆ.
ಸೊಪ್ಪು ಹೊತ್ಸಿದ್ದೀರಾ?
ಚೆನ್ನಾಗಿ ಬಂದಿದೆ.
ಹ್ಞೂ, ಸೊಪ್ಪು ಹ್ಞೂ, ತೆಗಿತೀನಿ ಸರ್.
ಒಂದು ಸ್ವಲ್ಪ ತೆಗಿತೀರಾ ಸೊಪ್ಪು?
ಇನ್ನು ಇದ್ರಾಗ ಆಗ ಅಲ್ಲೆಲ್ಲ ಒಂದು ಒಂದು ಆಯಾಗ ಆಯಾಗ ಸಿಗ್ತಾ ಒಂದು 2-3 ಕೆಜಿ ಹೊರ್ಗೆ ಹಾಕ್ಯಾರೆ.
ಅಷ್ಟೇ?
ಅಷ್ಟೇ ಅಷ್ಟೇ.
2-3 ಕೆಜಿ ಇಷ್ಟಕ್ಕೆ?
ಹ್ಞೂ, ಅಷ್ಟೇ.
ವೇಸ್ಟೇಜು.
ಅಷ್ಟೇ.
ಪರವಾಗಿಲ್ಲಲ್ಲ?
ಹ್ಞೂ, ಅಲ್ಲ, ಇನ್ನು ಸಿಗ್ತದೆ, ಒಂದು ಒಂದು 10 ಕೆಜಿ ಆದರೆ ಸಿಗ್ತದೆ.
ಹಾಂ ಹಾಂ ಹಾಂ
ಅಂದ್ರೆ ಕಡಿಮೆನೆ ವೇಸ್ಟೇಜ್.
ವೇಸ್ಟೇಜ್ ಭಾಳ ಕಡಿಮೆ.
ಇನ್ನು ಮೇಡಮ್ ಅವ್ರೆ, ಜಾಸ್ತಿ ಐತೆ ಗಡ್ಡೆ, ಎಲ್ಲರೂ ಹೇಳಿರಲ್ಲ. ಇನ್ನೂ ಬೇಜಾನ್ ಗಡ್ಡೆ ಇದೆ. ಅವ್ನು ಸುಮ್ಮನೆ ಹಂಗೆ ಹೊಡ್ಕೊಂಡು ಹೋಗಿ ಅವನೇ ಉತ್ತು ಹಾಕೊಂಡ್ರೆ ಇನ್ನೂ 20 ಚೀಲ ಮೇಲೆ ಸಿಗ್ತದೆ ಅಂತಾರೆ.
ಹಾಂ ಹಾಂ
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇನ್ನು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ನಾಗಸಂದ್ರ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಶಿವರುದ್ರಪ್ಪ ಸರ್ ತೋಟಕ್ಕೆ ಬಂದಿದ್ದೇವೆ. ನಯನ ಅವರು, ಅವ್ರ ಮಗಳು ನಮ್ಮ ಜೊತೆ ಇದ್ದಾರೆ. ನಯನ ಅವರ ಮಾರ್ಗದರ್ಶನದ ಮೇರೆಗೆ Golden Soil ಉತ್ಪನ್ನವನ್ನು ಬಳಸಿ ಅದ್ಭುತವಾಗಿ ಆಲೂಗೆಡ್ಡೆ ಬೆಳೆದಿದ್ದಾರೆ. ಇದು ಗಿಡ ಚೆನ್ನಾಗಿದ್ದಾಗೆ ಬಂದು ನಾವು ವಿಡಿಯೋ ಮಾಡಬೇಕಾಗಿತ್ತು. ಆದರೆ ನಾವು ಆ ಟೈಮಲ್ಲಿ ವಿಡಿಯೋ ಮಾಡಿದ್ರೆ ಗೆಡ್ಡೆ ಎಷ್ಟಪ್ಪ ಬರುತ್ತೆ ಅಂತ ನಾವು ರೈತರಿಗೆ ತೋರ್ಸೋದಕ್ಕಾಗೋದಿಲ್ಲ. ಒಂದು ಗಿಡದಲ್ಲಿ ಎಷ್ಟು ಗೆಡ್ಡೆ ಬಂದಿದೆ ಅದೆಲ್ಲ ನಾವು ಮಾಹಿತಿ ಕೊಡೋದಕ್ಕಾಗೋದಿಲ್ಲ ಅಂತ ಹಿಂದೆ ಗಿಡ ಯಾವ ಥರ ಇತ್ತು ಅಂತ ಫೋಟೋಸ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನು ನಿಮ್ಗೆ ಅಟ್ಯಾಚ್ ಮಾಡ್ತೀನಿ. ಈ ಬೆಳೆ ಬಗ್ಗೆ ಮತ್ತು Golden Soil ಮಾತ್ರ ಬಳಸಿ ಅದ್ಭುತವಾಗಿ ಆಲೂಗೆಡ್ಡೆ ಬಂದಿರೋ ಬಗ್ಗೆ ಶಿವರುದ್ರಪ್ಪ ಸರು ಮತ್ತು ನಯನ ಅವರು ಒಂದು ಮಾಹಿತಿಯನ್ನು ಕೊಡ್ತಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ನಮಸ್ತೆ.
ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, Golden Soil ಉತ್ಪನ್ನಗಳನ್ನ ಬಳಸಿ ಎಷ್ಟು ಎಕರೆನಲ್ಲಿ ಆಲೂಗೆಡ್ಡೆ ಮಾಡಿದ್ದೀರಾ ಮೇಡಮ್?
ನಾವು 1 ಎಕರೆಲ್ಲಿ ಮಾಡಿದ್ದೀವಿ ಮೇಡಮ್. ಫಸ್ಟ್ ಎಲ್ಲ ವಿಡಿಯೋಸ್ ನೋಡ್ತಿದ್ವಿ, ನಾವು ಮಾಡಬೇಕು ಮಾಡಬೇಕು ಏನಾದ್ರು ಮಾಡಬೇಕು ಅಂತ. ನಾವು ಫಸ್ಟ್ ಟೈಮೇ ಬೆಳೆದಿದ್ದು ಆಲೂಗಡ್ಡೆ. ಅದಕ್ಕೆ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡೇ ಬೆಳಿಬೇಕು ಅಂತ ಫಸ್ಟ್ ನಿಮ್ಮಿಂದ ಗೈಡೆನ್ಸ್ ತಗೊಂಡು ಏನೇನು ಉಪಯೋಗಿಸ್ಬೇಕು, ಸ್ಟಾರ್ಟಿಂಗಿಂದ ಹೇಗೆ ಮಾಡಬೇಕು ಅಂತ ಬಂದು ನಿಮ್ಮ ಆಫೀಸಿಗೆ ತಿಳ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿ.
ಇವಾಗ ರಾಸಾಯನಿಕ ಬಳಸಿ ನೀವು ಕೃಷಿ ಮಾಡ್ತಾ ಇದ್ರಿ ಅಂತ, ರಾಸಾಯನಿಕ ಬಳಸಿ ಕೃಷಿ ಮಾಡಿದ್ದಕ್ಕೂ Golden Soil ಸಾವಯವದಲ್ಲಿ ಆಲೂಗೆಡ್ಡೆ ಬೆಳೆದಿರೋದಕ್ಕೂ ನಿಮ್ಗೆ ಯಾವುದು ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ?
ಇದು ಮಿರಾಕಲ್ ಅನಿಸ್ತಿದೆ ಮೇಡಮ್.
ಮಿರಾಕಲ್.
ಈಗ ಆರ್ಗ್ಯಾನಿಕ್ ಯೂಸ್ ಮಾಡಿ ಇಷ್ಟು ಇಳುವರಿ ಬರಲ್ಲ ಅಂತಾನೆ ಹೇಳ್ತಾರೆ. ಅಂತದ್ರಲ್ಲಿ ಇಷ್ಟೊಂದು ಇಳುವರಿ ಒಂದ್ ಗಿಡಕ್ಕೆ ನಮ್ಗೆ ಕಾಣಿಸ್ತಿದ್ಯಲ್ಲ.
ಒಂದೇ ಇವಾಗ ಆಲೂಗೆಡ್ಡೆ ಕೃಷಿನ ಇಲ್ಲಿ ತುಂಬಾ ಜನ ಮಾಡಿದ್ದಾರೆ ನಿಮ್ಮ ಸುತ್ತಮುತ್ತ. ಆ ರೈತರಿಗೂ ನಿಮ್ಮ ಆ ಬೆಳೆಗೂ ನಿಮ್ಮ ಬೆಳೆಗೂ ಏನ್ ವ್ಯತ್ಯಾಸ ಇದೆ?
ತುಂಬಾ ವ್ಯತ್ಯಾಸ ಇದೆ ಮೇಡಮ್. ಅವ್ರದ್ದು ಇಳುವರಿನೇ ಇಲ್ಲ ಮೇಡಮ್.
ಇಳುವರಿ ಇಲ್ಲ. ಎಷ್ಟು ಮೂಟೆ ಬೀಜ ಹಾಕಿ ಎಷ್ಟು ಇಳುವರಿ ಬಂದಿದೆ?
ಅವ್ರಿಗೆ 5 ಮೂಟೆ ಹಾಕಿ 20 ಮೂಟೆನೂ ಬಂದಿಲ್ಲ ಅಂತಾನೆ ಹೇಳ್ತಾರೆ ಅವರು.
5 ಮೂಟೆಗೆ 20 ಮೂಟೆ ಬಂದಿಲ್ಲ. ಈಗ ನೀವು 5 ಮೂಟೆ ಹಾಕಿದ್ದೀರಾ ಬೀಜ. ಎಷ್ಟು ಎಷ್ಟು ಎಕರೆ ಪ್ರದೇಶ ಬಂದಿದೆ ಇದು?
ಇದು 1 ಎಕರೆ ಇದೆ ಮೇಡಮ್.
1 ಎಕರೆ ಇದೆ. 1 ಎಕರೆ ಇದೆ. 1 ಎಕರೆಗೆ ಈಗ ಎಷ್ಟು ಇಳುವರಿ ಬಂದಿದೆ ಅಂತ ನಮ್ಗೆ ಇನ್ನೊಂದು ವಾರದಲ್ಲಿ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ಈ ವಾರದಲ್ಲಿ, ಈ ವಾರ ಎಂಡಿಂಗ್ ಅಲ್ಲಿ ಅವರು ಎಲ್ಲಾನು ಕೂಡ ಒಂದ್ ಕಡೆ ಗುಡ್ಡೆ ಹಾಕ್ತಾರೆ, ಮೂಟೆ ಮಾಡ್ತಾರೆ. ಅವತ್ತು ನಾವು ಬರ್ತೀವಿ, ಇನ್ನೊಂದು ವಿಡಿಯೋ ಕೂಡ ಮಾಡ್ತೀವಿ. ಮೇಡಮ್, ಇವಾಗ ಸಾವಯವದಲ್ಲಿ ಆಲೂಗೆಡ್ಡೆ ಬೆಳೀತಾ ಇದ್ದೀವಿ ಅಂತ ಅಂದಾಗ ನಿಮ್ಮ ಸುತ್ತಮುತ್ತ ರೈತರ ಅನಿಸಿಕೆ ಏನಿತ್ತು? ಅವರೆಲ್ಲ ನಿಮ್ ನೋಡಿ ಏನ್ ಹೇಳ್ತಾ ಇದ್ರು?
ಅವರು ಏನು ಗೊಬ್ಬರ ಎಲ್ಲ ಯೂಸ್ ಮಾಡಿಲ್ಲ, ಆಲೂಗಡ್ಡೆ ಚೆನ್ನಾಗಿ ಬರಲ್ಲ, ತಿಪ್ಪೆ ಗೊಬ್ಬರ ಎಲ್ಲ ಹಂಗೆ ಇದೆ, ಏನಾಗಿ ಬೆಳೀತಿದಾರೋ ಅಂತಿದ್ರು. ಅದನ್ನ ನಾವು ಬೆಳೆದೇ ತೋರಿಸ್ಬೇಕು ಅಂತ ಸೊ ಯೂಸ್ ಮಾಡಿ.
ನಿಮ್ಗೆ ನಮ್ಮ ಮೇಲೆ ನಂಬಿಕೆ ಇತ್ತಾ?
ಹೌದು, ಖಂಡಿತ. ನಾವು ಪ್ರತಿ ಸರಿ ವಿಡಿಯೋಸ್ ನೋಡ್ತಿದ್ವಲ್ಲ ಮೇಡಮ್, ಇಷ್ಟೆಲ್ಲ ಇಳುವರಿ ಬರ್ತಿದೆ, ನಾವು ಆರ್ಗ್ಯಾನಿಕ್ ಟ್ರೈ ಮಾಡೋಣ, ಫರ್ಟಿಲೈಸರ್ಸು ಕೆಮಿಕಲ್ಸ್ ಇರೋದೆಲ್ಲ ಬೇಡ ಅಂತ. ಈಗ ಮತ್ತೆ ಶುಂಠಿ ಹಾಕಬೇಕು. ಶುಂಠಿಗೂ ಕೂಡ ಸ್ಟಾರ್ಟಿಂಗ್ ಬೀಜೋಪಚಾರ ಮತ್ತೆ ಗ್ರಾನ್ಯೂಲಿಂದ ಮತ್ತೆ ಹಾಗೆ ಸ್ಟಾರ್ಟ್ ಮಾಡಬೇಕು.
ನಮ್ದು ಸ್ಟಾರ್ಟ್ ಮಾಡ್ತೀರಾ. ಇವಾಗ ಈ ಆಲೂಗೆಡ್ಡೆ ಕೃಷಿ ನೀವು ಸ್ಟಾರ್ಟ್ ಮಾಡಿದಾಗ ಯಾವ ಥರ Golden Soil ಉತ್ಪನ್ನಗಳನ್ನ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಥರ ಬಳಸ್ಕೊಂಡು ಬಂದ್ರಿ?
ನೀವು ಹೇಳ್ದಾಗೆ 1 ಎಕರೆಗೆ ಗ್ರಾನ್ಯೂ ಎಲ್ಲ ಯೂಸ್ ಮಾಡಿದ್ವಿ. ಆಮೇಲೆ ಬೀಜೋಪಚಾರ ಮಾಡಿದ್ವಿ. ಅದ ನಂತರ ಬಯೋ ಫರ್ಟಿಲೈಸರ್ಸ್ನ ಕೊಡ್ತಿದ್ವಿ, ವೆಜ್ ಪವರ್ನ ಕೊಟ್ಟಿದ್ವಿ.
ಎಷ್ಟು ಸಲ ಕೊಟ್ಟಿದ್ದೀರಾ ಇದನ್ನ?
ಇದನ್ನ 2 ಬಾರಿ ಕೊಟ್ಟಿದ್ವಿ.
2 ಸಲ ಕೊಟ್ಟಿದ್ದೀರಾ.
ಆಮೇಲೆ ಜಿ ರಕ್ಷಕ್, ರಕ್ಷಕ್ ಪ್ಲಸ್ ಇದನ್ನ ಬುಡಕ್ ಕೊಟ್ಟಿದ್ದೀವಿ. ವೆಜ್ ಪವರ್ನ, ರಕ್ಷಕ್ ಪ್ಲಸ್ ಮತ್ತೆ ರಕ್ಷಕ್ ಅದನ್ನ ಸ್ಪ್ರೇ ಮಾಡಿದೀವಿ.
ಒಂದು ಸಲ ಇಲ್ಲೂ ಕೂಡ ವಾತಾವರಣ ವ್ಯತ್ಯಾಸ ಆದಾಗ ಚುಕ್ಕೆ ರೋಗ ಕಾಣಿಸ್ಕೊಂತು.
ಹೌದು, ಇದ್ರ
ಆ ಸಮಯದಲ್ಲಿ ಚುಕ್ಕೆ ರೋಗ ಬಂದಿದೆ ಅಂತ ನೀವು ನನಗೆ ಫೋಟೋ ಹಾಕಿದ್ರಿ. ನಮ್ಮಲ್ಲಿ ರಕ್ಷಕಾಸ್ತ್ರ ಸ್ಪ್ರೇ ಮಾಡಿಸ್ದೆ. ಬೇರೆ ರೈತರ ತೋಟ ಆ ಟೈಮಲ್ಲಿ ಚುಕ್ಕೆ ರೋಗ ನಿಮ್ದಕ್ಕೂ ಬಂದಿತ್ತು, ಬೇರೆ ರೈತರಿಗೂ ತೋಟಕ್ಕೂ ಬಂದಿದೆ ಅಂತ ಹೇಳಿದ್ರಿ. ಅವಾಗ ನಿಮ್ದಕ್ಕೂ ಅವ್ರದಕ್ಕೂ ಯಾವ ತರ
ಅವ್ರದೆಲ್ಲ ಫುಲ್ ಸುಟ್ಟೋದಂಗ ಆಗ್ಬಿಟ್ಟಿತ್ತು ಮೇಡಮ್. ನಾವು ಅದನ್ನ ನೋಡಿ ಎದ್ರುಕೊಂಡು ಬಂದ್ವಿ, ಏನಪ್ಪ ಈಗ ಸ್ಟಾರ್ಟ್ ಆಗ್ತಿದೆ, ನಾವೇನಾದ್ರು ಮಾಡ್ಬೇಕು ಅಂತ. ನೀವು ಕೊಟ್ಟಿದ್ದು ನಮ್ಗೆ 100% ಉಪಯೋಗ ಆಯ್ತು. ಮತ್ತೆ ಎಲ್ಲೂ ಸ್ವಲ್ಪ ಸ್ವಲ್ಪ ಕಾಣಿಸಿದ್ದು, ಎಲ್ಲೂ ಸ್ಪ್ರೆಡ್ ಆಗ್ಲಿಲ್ಲ.
ಸ್ಪ್ರೆಡ್ ಆಗ್ಲಿಲ್ಲ.
ಮತ್ತೆ ಅದು ನೀಟ್ ಆಯ್ತು, ಗಿಡ ಎಲ್ಲ ನೀಟಾಗಿ ಬೆಳೆಯಿತು. ಆಮೇಲೆ ಈಗ ಒಣಗೋ ಟೈಮ್ ಬಂದಿದೆ, ಒಣಗ್ತಿದೆ, ಕಟಾವ್ ಮಾಡ್ಬೇಕು ಅಂತ.
ಸರ್, ನೀವು ಕಂಪ್ನಿಯವರು ಬರ್ತಾರಾ ಅಂತ ನೀವು ಎಷ್ಟು ಸಲ ಕೇಳಿದ್ರಿ ಅವ್ರನ್ನ?
ನಾನು ಒಂದು ವಾರ ಅಂಗಟ್ಲೆ ಕೇಳಿದೆ ನಾನು, ಬರ್ಲಿಲ್ಲ ಬರ್ಲಿಲ್ಲ ಅಂತ.
ನಾನ್ ಇಷ್ಟ ಹತ್ರ ಇದೆ, ಅವ್ರು ಬರಲ್ಲ, ಅವ್ರು ದೂರ ದೂರ ಹೋಗ್ಬೇಕು, ಸುಮ್ನೆರಪ್ಪ ಅವ್ರು ಬರಲ್ಲ, ಒಂದ್ ಎಕರೆಗೆಲ್ಲ
ಅವಾಗ ಇನ್ನೊಬ್ರು ಯಾರೋ ರೈತರು ಬಂದಿದ್ರು, ಅವಾಗ ಗಿಡ ನೋಡಿ ಅವರು ಚೆನ್ನಾಗದೆ ಅಂದ್ಕೊಂಡು ಹೋದ್ರು.
ಚೆನ್ನಾಗದೆ ಅಂತ. ಅವ್ರು ಕೋಲಾರದಿಂದ ಬಂದಿದ್ರು.
ಮಾಲೂರವರು.
ಕೋಲಾರ ಮಾಲೂರಿಂದ ಬಂದು ನಿಮ್ ತೋಟದ ಫೋಟೋ ಹಾಕಿದ್ದ ನಾವು ಸ್ಟೇಟಸ್ಗೆ. ಕೋಲಾರ ಮಾಲೂರಿಂದ ಮಂಜುನಾಥ್ ಸರ್ ಅಂತ ಅವರು ಬಂದು, ದೊಡ್ಡ ಬೆಳೆಗಾರರು ಅವರು ಕೂಡ, ಅವರು ಬಂದು ತೋಟ ನೋಡ್ಕೊಂಡು ಬಹಳ ಖುಷಿ ಪಟ್ರು, ಚೆನ್ನಾಗಿ ಬಂದಿದೆ ಅಂತ.
ಅವ್ರು ಏನು ಹೇಳಿದ್ರು ಸರ್?
ಅವ್ರು ಏನ್ ಹೇಳಿದ್ರು ಸರ್?
ಅವರು ನಮ್ದು ಈ ತರ ಬಂದಿಲ್ಲ, ನಾವು ಸರಿಯಾಗಿ ಯೂಸ್ ಮಾಡ್ಲಿಲ್ಲ, ನಾವು ಅವ್ರ ಪ್ರಾಡಕ್ಟ್ನ ಸರಿಯಾಗಿ ಯೂಸ್ ಮಾಡ್ಲಿಲ್ಲ ಅಂತಾನೆ ಹೇಳಿದ್ರು ಮೇಡಮ್.
ಯಾವತ್ತೂ ಅಷ್ಟೇನೆ, ಯಾವುದೇ ಒಂದು ಉತ್ಪನ್ನ ಆಗಲಿ, ಯಾವುದೇ ಒಂದು ಮೆಡಿಸಿನ್ ಆಗಿ, ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಊಟಕ್ಕೆ ಮುಂಚೆ ಮಾತ್ರೆ ತಗೊಳ್ಳಿ, ಊಟ ಆದಮೇಲೆ ಈ ಮಾತ್ರೆ ತಗೊಳ್ಳಿ, ದಿನಕ್ಕೆ 3 ಸಲ ತಗೊಳ್ಳಿ, ಒಂದು ವಾರ ತಗೊಳ್ಳಿ, ಈ ಥರ ಒಂದು ಅವರು ಗೈಡೆನ್ಸ್ ಮಾಡ್ತಾರೆ. ಅವ್ರ ಮಾರ್ಗದರ್ಶನದ ಮೇಲೆ ತಗೊಂಡಾಗ ನಿಮಗೆ ಕಾಯಿಲೆ ವಾಸಿ ಆಗುತ್ತೆ. ನಾವು ಅಷ್ಟೇ ನಿಮಗೆ ಕರೆಕ್ಟಾಗಿ ಹೇಳ್ತಾ ಇದ್ದೆ, 20 ದಿನಕ್ಕೊಮ್ಮೆ 5 ಲೀಟ್ರ್ can ಬಿಡ್ತಾ ಬನ್ನಿ, ಸ್ಪ್ರೇಗಳು ಆಲ್ಟರ್ನೇಟ್ ಮಾಡಿ ನಾನು ಸ್ಪ್ರೇಗಳು ಕೊಟ್ಟಿದ್ದೆ. ನೀವು ಅದೇ ಥರ ಮಿಸ್ ಮಾಡ್ದಂಗೆ ಮಾಡಿದ್ದಾರೆ, ಅದು ಮಾತ್ರ ಪ್ರಾಂಪ್ಟಾಗಿ ಹೇಳಬೇಕು. ನಾನು ಇನ್ನು 15 ದಿನ ಬಿಟ್ಟು ನೀವು ಫೋಟೋಸ್ ಹಾಕಿ ಕಾಲ್ ಮಾಡಿ ಅಂದರೆ ಕರೆಕ್ಟಾಗಿ 15ನೇ ದಿನಕ್ಕೆ ಅವ್ರು ಫೋಟೋಸ್ ಹಾಕಿ ಕಾಲ್ ಮಾಡ್ತಾಯಿದ್ರು. ಈ ಥರ ಎಷ್ಟು ಚೆನ್ನಾಗಿ ನಮ್ಮ ಮಾರ್ಗದರ್ಶನದ ಮೇಲೆ ಬೆಳೆದಿರೋದಕ್ಕೆ ಇವತ್ತು ಬೆಳೆ ಚೆನ್ನಾಗಿ ಬಂದಿದೆ. ಈ ಗಿಡ ಎಷ್ಟು ಎತ್ತರ ಬೆಳೆದಿತ್ತು ಸರ್, ನೀವು ಹೇಳ್ತಾ ಇದ್ರಿ ನಾನು ಬಂದಾಗ?
ಗಿಡ ಇದು
ಇಲ್ಲಿ ನೋಡಿ ಮೇಡಮ್, ನೀವೇ ನೋಡಿ, ಅದು ಮಲಗಿದೆ, ಅದು ಸ್ಟ್ರೈಟ್ ಆಗಿ ನಿಂತಿತ್ತದು.
ಇದೆ ನೋಡ್ರಿ, ರೈಟ್, ಈ ಹೈಟ್ ಇತ್ತು, ಈ ಹೈಟ್ ಇತ್ತು ಗಿಡ.
ಈ ತರ ಚೆನ್ನಾಗಿತ್ತು ಗಿಡ ಮಾತ್ರ. ಗಿಡ ತುಂಬಾ ಚೆನ್ನಾಗಿದೆ.
ಯಾವ್ದಾರ ಗಿಡ ಎತ್ ನೋಡಿ.
ಮಲಗಿತ್ತು ಎಲ್ಲ ಗಿಡನ ಹಂಗೆ ಬೆಳೆದಿತ್ತು.
ನೋಡಿ, ಇನ್ನೇನು ಇನ್ನು ಒಂದ್ ವಾರ ಕಟಾವಿದೆ, ಆದ್ರೂ ಕೂಡ ಗಿಡ ಹಚ್ಚ ಹಸಿರಾಗಿದೆ.
ಎತ್ತಿ ಅದು ಗಿಡ. ಆ ಕಾಯೆಲ್ಲ ಹಾಕಿ ಒಂದು ಕಡೆ ಎತ್ತರು, ಒಂದು ಕಡೆ ಹಾಕಿ.
ಗಿಡ ಮರ ಗಿಡ 1.5 ಅಡಿ ಬೆಳೆದಿತ್ತು.
1.5 ಅಡಿ ಬೆಳೆದಿತ್ತು ಸರ್.
ಆ ಕಾಯಿ ಕೊಡಿ, ಇಲ್ಲ ಹಾಕಿ.
ಇಲ್ಲಿ ತೋರಿಸಿ. ಅಲ್ಲ, ಇನ್ ಕಟಾವ್ ಆಗೋದಕ್ಕೆ ಒಂದ್ ವಾರ ಇದ್ರೂನು ಗಿಡ ಯಾವ ತರ ಇದೆ ನೋಡಿ, ಹಸಿರು ತನ್ನ ಬಣ್ಣ ಕಳ್ಕೊಂಡಿಲ್ಲ. ಕಾಂಡ ನೋಡಿ, ಕಾಂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನು ಒಂದು ಯಾವ್ದಾದ್ರು ಒಂದು ಗಿಡದ ಅಗದು ತೋರ್ಸೋಣ ಆಮೇಲೆ ನೋಡಿ. ನಮ್ಗೆ ಆಲೂಗೆಡ್ಡೆನಲ್ಲಿ ಗಿಡ ಚೆನ್ನಾಗಿದ್ದಾಗ ಬಂದು ವಿಡಿಯೋ ಮಾಡ್ಬಿಟ್ಟು ಹಾಕ್ಬೋದಾಗಿತ್ತು.
ನಿಂತ್ಕೊಳ್ಳಿ, ನಿಂತ್ಕೋ ಕಾಲತ್ರ, ಹಿಂಗೆ ಕಾಲತ್ರ ಹಿಡ್ಕೊ.
ನಮ್ಮ ಉದ್ದೇಶ ಅದಲ್ಲ, ಆಲೂಗೆಡ್ಡೆನಲ್ಲಿ ನಮ್ಗೆ ಗಿಡ ತೋರ್ಸೋದೇನಿಲ್ಲ, ನಮ್ಗೆ ಗೆಡ್ಡೆ ಹೆಂಗ್ ಬಂದಿದೆ ಅಂತ ತೋರಿಸ್ಬೇಕು ಅಂತ ನಾವು ವೆಯ್ಟ್ ಮಾಡಿ, ಗೆಡ್ಡೆ ಬರೋವರೆಗೂ ವೆಯ್ಟ್ ಮಾಡಿ ನೀವು ಇನ್ನೊಂದು ವಾರ ಅಗಿತೀವಿ ಅಂದಿದ್ದಕ್ಕೆ ನಾವು ಬಂದಿದ್ದು ಇವತ್ತು.
ಆ ಇಳುವರಿ ತೋರ್ಸ್ಬೇಕು. ಹೌದು,
ಓಕೆ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದು ಒಟ್ಟಾರೆ ನಿಮಗೆ ಸಮಾಧಾನ ಇದೆಯಾ?
ಇದು ಒಳ್ಳೆ ಕಾಯಿ ಬಿಟ್ಟೈತೆ.
Golden Soil ಬಳಸಿ ಚೆನ್ನಾಗಿ ಬಂತು ಅಂತ ಸಮಾಧಾನ ಇದೆಯಾ
ಗೆಡ್ಡೆ ಸಾಕಾಗಿದೆ ಸರಿ. ಸಮಾಧಾನ ಇದೆ.
ಮೇಡಮ್? ಇವಾಗ ಖರ್ಚು ವೆಚ್ಚದ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಇದು ತೆಗಿಯೋ.
Golden Soil
ಒಂದ್ 10,000 ರೂಪಾಯಿ ಖರ್ಚು ಮಾಡಿದೇವೆ ಅಷ್ಟೇ ಮೇಡಮ್ ಇದಕ್ಕೆ.
10,000 ಖರ್ಚು ಮಾಡಿದ್ದೀರಾ.
10,000. ಬೇರೆ ಕೆಮಿಕಲ್ಗೆ ಹೋಗಿದ್ರು ಇನ್ನೂ ಜಾಸ್ತಿನೇ ಆಗೋದೇನೋ, ಬಟ್ ಇದಕ್ಕೆ ಒಂದ್ 10,000.
ಸ್ಪ್ರೇಗಳು, ಡ್ರೆಂಚಿಂಗು. ಒಂದ್ ಎಕರೆಗೆ ಆಲೂಗೆಡ್ಡೆ ಬೆಳೆಗಾರರು ಎಷ್ಟು ಖರ್ಚು ಮಾಡ್ತಾರೆ ಸರ್?
ನಮ್ದು ಒಂದು ಇದು ಹಾಕೋದಕ್ಕೆ ಬಿತ್ತನೆ ಎಲ್ಲ ಸೇರಿ ಒಂದು 25,000 ಖರ್ಚಾಗಿದೆ. 1,000 ಆಗಿದೆ, 10,000 ರೂಪಾಯಿ ಆಗಿದೆ ಅಷ್ಟೇ ಮೇಡಮ್.
ಅಂದ್ರೆ ಗೋಲ್ಡನ್ ಸಾಯಿಲ್ಗೆ ಎಷ್ಟಾಗಿದೆ? 10,000, 10,000 ಆಗಿದೆ.
9 ಚಿಲ್ಲರೆ ಇಲ್ಲ 10 ಅಷ್ಟೇ, 30,000
ಹೊರಗಡೆ ಎಲ್ಲ 20-30 ಸಾವಿರ ಖರ್ಚು ಬರುತ್ತೆ ಒಂದು ಎಕರೆಗೆ.
ಇರ್ಲಿ. ಅಂದ್ರೆ ಏನು, ಗ್ರಾನ್ಯೂಲ್ಸು, ಬೀಜೋಪಚಾರ, ಗ್ರಾನ್ಯೂಲ್ಸು, ಬುಡಕ್ ಬಿಡೋದಕ್ಕೆ ಪ್ಲಸ್ ಸ್ಪ್ರೇಗಳು, ಎಲ್ಲ ಉತ್ಪನ್ನಗಳು ಸೇರಿ ಅಷ್ಟಾಗಿದೆ.
5 ಲೀಟ್ರ್ can
10,000 ರೂಪಾಯಲ್ಲಿ ಒಂದ್ ಎಕರೆ ಆಲೂಗೆಡ್ಡೆ ಮಾಡ್ಬೋದಾ? ಧೈರ್ಯವಾಗಿ ಮಾಡ್ಬೋದಾ?
ಖಂಡಿತ ಮಾಡ್ಬೋದು ಮೇಡಮ್, ಖಂಡಿತ ಖಂಡಿತ ಮಾಡ್ಬೋದು.
ಖಂಡಿತ. ಯಾವ ರೈತರು ಬೇಕಾದ್ರೂ ಮಾಡ್ಬೋದು.
ಪ್ರಾಪರ್ ಗೈಡೆನ್ಸ್ ಇರಬೇಕು ಮೇಡಮ್. ಬೇಕಾಬಿಟ್ಟಿ ಮಾಡಿದ್ರೆ ಯಾವ ಬೆಳೆನೂ ಬರೋದಿಲ್ಲ. ಅದು ಸ್ಟಾರ್ಟಿಂಗಿಂದಾನು ಅದಕ್ಕೆ ಏನು ಗಿಡಕ್ಕೆ ಏನು ಕೊಡಬೇಕು ನ್ಯೂಟ್ರಿಯೆಂಟ್ಸ್ ಅಂತ ನೀವು ಹೇಳ್ತೀರಾ, ಅದನ್ನೆಲ್ಲ ಕೊಡ್ತಾ ಬಂದ್ರೆ ಖಂಡಿತ ಇಳುವರಿ ಬಂದೇ ಬರುತ್ತೆ.
ಇನ್ನೊಂದು ನಾನು ನಮ್ಮ ರೈತರಿಗೆ ಒಂದು ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ಯಾವುದೇ ಒಂದು ಬೆಳೆ ಮಾಡಿದ್ರು, ಯಾವುದೇ ಒಂದು ಕೆಲಸ ಮಾಡಿದ್ರು ಮೊದಲು ಬೇಕಾಗಿರೋದು ರೈತರಿಗೆ ತಾಳ್ಮೆ. ಬೆಳೆ ಯಾವ ರೀತಿ ಬಂತು?
ಈ ಕ್ಯಾನ್ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಮೇಲೆ ಹಿಂಗೆ ಇಟ್ಕೊಳ್ಳಿ, can reverse ಇಟ್ಕೊಳ್ಳಿ. ಹಾಂ, ಹಂಗೆ ಇಟ್ಕೊಳ್ಳಿ ಸಾಕು.
ಈ ಕೈಯಲ್ಲಿ ಇರಿ.
100 ತಕ ಅಂತ 50 ಕೆಜಿ.
ಇವಾಗ ಈ ಕ್ವಾಲಿಟಿಗೆ ರೇಟು
ಹ್ಞೂ ಸರ್.
ಏನು ರೇಟ್ ಬರ್ಬೋದು ಇವಾಗ ನಿಮ್ಗೆ?
1300 ರೂಪಾಯಿ ಅಂತಿದ್ರು ನಮ್ಮವರು.
1300 ಈ ಸೈಜ್ ತುಂಬಾ ಚೆನ್ನಾಗಿ ಹೋಗುತ್ತಂತೆ.
ಫೋಟೋ ಕಳಿಸಿದ್ದೆ ಈಗ.
ತುಂಬಾ ದಪ್ಪ ಇದ್ರೆ
ಇಲ್ಲಿ ಹಾಕ್ತಿದ್ರು, ಈ ಮಾರ್ಕೆಟಾಗ ಹಾಕಿರಿ ಎಲ್ಲ ಹಿಂಗಿತ್ತು. 1100 ಹಂಗೆ ಕೊಟ್ಟ ನಮ್ಮ ಹುಡುಗ, ನಮ್ಮ ರೈತ ಸಂಘದ ಅಧ್ಯಕ್ಷ ಪ್ರಸನ್ನ.
ಅದೇ ಆಗಿತ್ತಿದೀವಿ ಅಂದ್ರೆ ಬರ್ತಾರೆ ನೋಡೋದಕ್ಕೆ, ಯಾಕಂದ್ರೆ ಅವ್ರು ಬೀಜ ತಗೊಂಬಂದ್ ಕೊಡೋದ್ರಿಂದ ನಮ್ ಜೊತೆಲಿ ಇದ್ರು. ಬಟ್ ಇದ್ರು ನಂಬಿಕೆ ಬರ್ಬೇಕು ಅಂದ್ರೆ ಅವ್ರು ನೋಡ್ಬೇಕು.
ರೈತರಿಗೆ ಅವ್ರಿಗೆ ನಂಬಿಕೆ ಬರ್ಬೇಕು ಅನ್ನೋ ಒಂದ್ ಎಕರೆ ನೀವು ಮಾಡಿದ್ದೀರಾ, ಒಂದು 10 ಕುಂಟೆಗೆ ಮಾಡಿ ನೋಡ್ಬೋದು.
ಹೌದು.
ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಬರುತ್ತೆ. ಮಣ್ಣಿನ ಆರೋಗ್ಯ, ಈಗ ನಿಮ್ಮ ಮಣ್ಣಿಗೆ ನಾವು ಇಷ್ಟೆಲ್ಲ ಓಡಾಡ್ಕೊಂಬಂದಾಗ ಎಷ್ಟು ಮೃದುವಾಗಿದೆ ಮಣ್ಣು, ಅಷ್ಟು ಸಾಫ್ಟ್ ಆಗಿದೆ. ರಾಸಾಯನಿಕ, ನೀವು ಇನ್ನೊಂದು ಮಾತು ಹೇಳ್ತಾ ಇದ್ರಿ, ನಮ್ಮ ತೋಟದಲ್ಲಿ ಕಳೆನೇ ಬರಲಿಲ್ಲ ಅಂತ.
ಇಲ್ಲ, ನಾವು ಕಳೆನ
ಕಳೆ ತೆಗಿಸ್ಲಿಲ್ಲ. ಈಗ ಬೇರೆ ರೈತರು ಕಳೆ ಎಲ್ಲ ತೆಗಿಸ್ತಾರೆ ಆಲೂಗಡ್ಡೆಲಿ.
ಈಗ ಹೋದ್ರ ಕದಿಯಕ್ಕೆ ಪಾಪ ನಮ್ಮನೆ ಎರಡು ಸಲ ತೆಗಿಸ್ತ.
ಅದೇ ಬೀಜ ತಂದು ಕೊಟ್ರು ನಮ್ಮ ಅಪ್ಪ.
ಬೀಜ ತಗೊಂಡು.
ಯಾಕೆಂದರೆ ನಮ್ಮ ಬಯೋ ಫರ್ಟಿಲೈಸರು ಕೊಡೋದ್ರಿಂದ ಬೇರುಗಳ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಇಲ್ಲಿ ಬೇರುಗಳ ಅಭಿವೃದ್ಧಿ ಜಾಸ್ತಿ ಆದಾಗ ಕಳೆನೂ ಬರಲ್ಲ.
ಆಗುತ್ತೆ. ಮತ್ತೆ ನಿಮ್ದು ಗಿಡ ಎಷ್ಟು ಎತ್ತರ ಬೆಳೆದಿತ್ತು, ಎಷ್ಟು ಹರಡಿತ್ತು, ನಿಮ್ಗೆ ಸಾಲ್ ಮಾತ್ರ ಕಾಣಿಸೋದು, ಮತ್ತೆ ನೀರ್ ಹರಿಯೋ ಕಾಲುವೆಗಳು ಮಾತ್ರ
ಬೇರು ಜಾಸ್ತಿ ಆಗುತ್ತೆ.
ಕಾಣಿಸ್ತಿರ್ಲಿಲ್ಲ.
ಏನು ಕಾಣ ನೀರ್ ಎಲ್ಲಿ ಹೋಗ್ತವೆ ಅಂತ ಕಾಣಿಸ್ತಿರ್ಲಿಲ್ಲ.
ನಾವು ಅಲ್ಲಿವರೆಗೂ ನಮ್ಮ ಅಪ್ಪ ಏನಾದ್ರು ಬಿಟ್ಟೋದ್ರೆ ಇಲ್ಲಿ ನೀರ್ ಹರಿತಿದ್ರೆ ಆ ಕಡೆಯಿಂದ ಬಂದ್ ನೋಡೋದು, ಹೋಗೈತಾ ಹೋಗೈತಾ ಲಾಸ್ಟ್ ವರ್ಗು ಅಂತ.
ಆ ತರ ಇತ್ತು. ಅದೇ ರಾಸಾಯನಿಕ ಬಳಸಿರೋರ್ಗು ಅಷ್ಟು ಗಿಡ ಬಂದಿತ್ತು ಅಷ್ಟು?
ಫುಲ್
ಇಲ್ಲ.
ಇಲ್ಲ.
ಅವ್ರ ಪಾಪ ಇನ್ನ 2 ತಿಂಗಳಿಗೆ ಪಾಪ ಸುರಗು ರೋಗ ಬಂದ್ಬಿಡ್ತು. ಅವನು.
ನಿಮ್ಗೆ ಸೊರಗು ರೋಗ ಬಂದು ಒಂದ್ ಗಿಡ ಏನಾರು ಸತ್ತಿದ್ದು, ಆತರ ಏನಾರು ಸಮಸ್ಯೆ ಆಗಿದ್ದು?
ಆ ತರ ಏನು ಇಲ್ಲ.
ಏನೂ ಆಗೋಲ್ಲ ಮೇಡಮ್, ಆ ಥರ ಏನೂ ಆಗೋಲ್ಲ.
ಏನು
ನಿಜಾನೇ ಹೇಳ್ಬೇಕು, ಏನು ಆಗಿಲ್ಲ ನಮ್ಗೆ.
ಇಲ್ಲ.
ನಾವು ಫಸ್ಟ್ ಟೈಮೇ ಬೆಳ್ದಿರೋದು, ತುಂಬಾ ಚೆನ್ನಾಗೇ ಇದೆ.
ಆಮೇಲೆ ಅವ್ನು ಕೇಳ್ದೆ, ಯಾಕೆ ಗಿಡ ಎಲ್ಲ ಒಣಗ್ತಾ ಇದೆ ಅಂತ, ಇನ್ಮೇಲೆ ಒಣಗ್ತದ ಬಿಡಪ್ಪ ಅಂತಂದ.
ಸಾಲಲ್ಲಿ ಗಿಡ ಹಂಗೆ ಇದೆಯಲ್ಲ.
ನಾವು
ಈಗ ಇವಾಗ ಎಷ್ಟನೇ ದಿನ ಈ ಗಿಡಕ್ಕೆ, ಆಲೂಗೆಡ್ಡೆಗೆ ಎಷ್ಟನೇ ದಿನ?
ಅಲ್ಲ ಇದು
ಇವತ್ತು 19ನೇ ತಾರೀಕಲ್ವಾ ಮೇಡಮ್? ನಾವು ಡಿಸೆಂಬರ್ 2ನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದು ನೀರು ಹಾಯಿಸೋದಕ್ಕೆ. ಮುಂಚೆ ಹಾಕಿದ್ವಿ, ನೀರು ಹಾಯಿಸೋದಕ್ಕೆ ಒಂದ್ 3 ದಿನ ಲೇಟ್ ಆಯಿತು. ಹಾಯಿಸಿದ ದಿನದಿಂದ ನಾವು ಲೆಕ್ಕ ಇಟ್ಕೊಂಡಿದ್ವಿ.
ಡಿಸೆಂಬರ್ 2.
2ರಿಂದ ಇವತ್ತು ಫೆಬ್ರವರಿ 19 ಇದೆ.
19.
ಇದುವರೆಗೂ ಅಂದ್ರೆ ಇನ್ನೇನು 20 ದಿನ ಆಗ್ತಾ ಬಂತು. 2 ತಿಂಗಳ ಮೇಲೆ 20 ದಿನ.
2 ತಿಂಗಳ ಮೇಲೆ 20 ದಿನ ಆಗಿದೆ.
90 ದಿನದ ಕ್ರಾಪ್ ಆಕ್ಚುಲಿ. 70 ದಿನ ಆಗಿದೆ.
90 ಇನ್ನೂ 10 ದಿನ, ಇನ್ನೂ ಒಂದು ವಾರ ಬಿಡ್ತಾರೆ ಅಗಿಯೋದಕ್ಕೆ. ನೋಡಿದ್ರಲ್ಲ ರೈತ ಬಾಂಧವರೇ, ಯಾವುದೇ ಒಂದು ಬೆಳೆ ಆದ್ರೂ ಸಾವಯವದಲ್ಲಿ ಮಾಡಿ. ತಾವು ಕೂಡ ವಿಷಮುಕ್ತ ಆಹಾರವನ್ನು ಸಮಾಜಕ್ಕೆ ನೀಡೋದು ಭಾಳ ಮುಖ್ಯ. ಇವತ್ತು ಎಂತೆಂಥ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ, ರಾಸಾಯನಿಕ ಬಾಟ್ಲುಗಳು ತಂದಾಗ ಅದ್ರ ಮೇಲೆ ಹಾಕಿರ್ತಾರೆ ವಿಷ ಅಂತ ನೋಡೂ ನಾವು ಸ್ಪ್ರೇ ಮಾಡ್ತೀವಿ, ಅದನ್ನು ನಾವು ತಿಂತೀವಿ, ಸಮಾಜಕ್ಕೂ ಕೊಡ್ತೀವಿ. ಇದು ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಆದಷ್ಟು ಸಾವಯವ ಕೃಷಿ ನೋಡಿ, ಜೈವಿಕ ದ್ರವ ಗೊಬ್ಬರಗಳನ್ನ ಬಳಸ್ಕೊಂಡಾಗ ಭೂಮಿ ವಿಷಮುಕ್ತ ಆಗುತ್ತೆ. ಜೊತೆಗೆ ಭೂಮಿಯ ಆರೋಗ್ಯ ಕಾಪಾಡ್ಕೊಂಡು, ರೈತರ ಆರೋಗ್ಯ ಕಾಪಾಡ್ಕೊಂಡು, ಸಮಾಜದ ಆರೋಗ್ಯನೂ ಕಾಪಾಡೋ ಮಹತ್ತರ ಹೊಣೆ ರೈತರ ಮೇಲಿದೆ. ಹಾಗಾಗಿ ನಿಮಗೆ ಅನುಮಾನಗಳಿದ್ದರೆ ಚಿಕ್ಕದಾಗಿ ಒಂದು ಸಲ ನೀವು ಪ್ರಾಯೋಗಿಕವಾಗಿ ನೀವು ನಿಮ್ಮ ಜಾಗದಲ್ಲಿ ನೀವೇ ಮಾಡಿ ನೋಡಿ. ಈ ಬೇರೆಯವರು ಈಗ ಸರ್ ಹೇಳಿದ್ರು, ಶಿವರುದ್ರಪ್ಪ ಸರ್ರು, ನಯನ ಮೇಡಮ್ ಹೇಳಿದ್ರು ಅಂತ ನಂಬೋದು ಬೇಡ. ನೀವೇ ಪ್ರಾಯೋಗಿಕವಾಗಿ ಒಂದು 5 ಕುಂಟೆಗೆ ಮಾಡಿ, ನಿಮಗೆ ಸಮಾಧಾನ ಅನಿಸಿದ್ರೆ ನೀವು ಮಾಡಿ ಅಲ್ವಾ? ಯಾರೇ ಹೇಳಿದ್ದು ಕೇಳೋದು ಬೇಡ. ನಮ್ಮ Golden Soil YouTube, Facebook ಹೋದರೆ ನಿಮ್ಗೆ ಒಂದು 500ಕ್ಕಿಂತ ಹೆಚ್ಚು ವಿಡಿಯೋ ಸಿಗುತ್ತೆ. ಎಲ್ಲ ತರಕಾರಿಗಳು, ಅಡಿಕೆ, ತೆಂಗು, ಕಬ್ಬು, ಎಲ್ಲ ಥರ ಬೆಳೆಗಳದ್ದು ವಿಡಿಯೋಸ್ ನಾವು ಯಾಕೆ ಹಾಕ್ತೀವಿ ಅಂತಂದರೆ ರೈತರಿಗೆ ಅದೊಂದು ಮಾರ್ಗದರ್ಶನ ಆಗಲಿ. ಬೇರೆ ರೈತರ ಅನಿಸಿಕೆಗಳನ್ನ ಕೇಳಿದಾಗ ಅವ್ರಿಗೂ ಸತ್ಯಾಸತ್ಯತೆ ಗೊತ್ತಾಗ್ಬಿಡುತ್ತೆ. ಈಗ ನಿಜ ಹೇಳೋದು ಗೊತ್ತಾಗುತ್ತೆ, ಸುಳ್ಳು ಹೇಳಿದ್ರು ಗೊತ್ತಾಗುತ್ತೆ, ಹೌದಲ್ವಾ? ಈ ಬೆಳೆ ನಾವೇನು ಫೇಕ್ ಮಾಡಿ ತೋರ್ಸೋಕ್ಕಾಗಲ್ಲ ಅಲ್ಲ.
ನಮ್ಮಪ್ಪನೇ ನಂಬಿರ್ಲಿಲ್ಲ ಫಸ್ಟ್ ಮೇಡಮ್, ನಿಜ ನಂಬಿರ್ಲಿಲ್ಲ. ಯಾವ ಗೊಬ್ಬರ ಹಾಕಕ್ ಬಿಡ್ಲಿಲ್ಲ, ಏನು ಬಿಡ್ಲಿಲ್ಲ, ಏನೋ ತಗೊಂಬಂದ್ಲು, ಬೆಳೆ ಬತ್ತೈತಾ ಇಲ್ವಾ ಅಂತ ಅನ್ನೋರು. ಇವಾಗೆ ಅವ್ರ ಗಿಡಗಳು ನೋಡಿದ್ರೆ ನಮ್ದೇ ಎಷ್ಟ್ ಚೆನ್ನಾಗಿದೆ ಅಂತ ನಮ್ಮ
ರಾಸಾಯನಿಕ ಆದವ್ರಿಗಿನ್ನ ನಮ್ ಚೆನ್ನಾಗಿದೆ.
ನಮ್ಮಮ್ಮ ನಾನು ಇಬ್ರು ಫೋರ್ಸ್ ಮಾಡಿ ಹಾಕ್ಸಿದೆ, ಇಲ್ಲ ಹಾಕ್ಲೇಬೇಕು, ಅದನ್ನೇ ಯೂಸ್ ಮಾಡ್ಬೇಕು ಅಂತ.
ಸರ್, ಏನ್ ಹೇಳ್ತೀರಾ ಇವಾಗ? ನಿಮ್ಮ ಮಗಳು ನಿಮ್ಮ ಮೇಲೆ ಕಂಪ್ಲೇಂಟ್ ಹೇಳ್ತಿದ್ದಾರೆ.
ನಿಜಾನೇ ಹೇಳಿದ್ದು. ನಮ್ಮಪ್ಪ ಗೊಬ್ಬರ ಹಾಕಕ್ ಬಿಡ್ಲಿಲ್ಲ, ಏನಕ್ಕೂ ಬಿಡ್ಲಿಲ್ಲ, ಅದೇನೋ ಇಷ್ಟ್ ತಂದ್ ಕೊಟ್ಲು.
ದನಿಗ್ ಗೊಬ್ಬರ ಹಾಕ್ದದ್ದು ಬೆಳೆ ಬರಲ್ಲ ಅಂತ.
ಅವ್ರಿಗೆ 10 ಕೆಜಿ ಗ್ರಾನ್ಯೂಲ್ಸ್ ನಮ್ದು ಕೊಟ್ಟಿದ್ದು ಅವ್ರು 100 ಕೆಜಿ 200 ಕೆಜಿ ಗೊಬ್ಬರ ಚೆಲ್ಲೋ ಹತ್ರ ಇವ್ರು ಇಷ್ಟು ಗೊಬ್ಬರ ಹಾಕಿದ್ರೆ ಬರುತ್ತಾ ಅನ್ನೋ ಡೌಟ್.
ಅಷ್ಟೇ ಕೊಟ್ಟಿದ್ದು.
ಈಗ ಏನ್ ಹೇಳ್ತೀರಾ?
ಏನೋ ನೋಡೋಣ, ಈ ಮೂಟೆ ಬಿದ್ದಾಗ.
ಮೂಟೆ ಬಿದ್ದಾಗ ನಾವು ಬರ್ತೀವಿ.
ಅಲ್ಲ, ಈ ಕಾಯಿ ಬಂದಿದೆಯಲ್ಲ ಸರ್.
ಈಗ ಬೆಳೆ ಇವಾಗ ನೀವ್ ಹೇಳ್ತಾ ಇದ್ರಿ ಇಷ್ಟೆತ್ರ ಗಿಡ
ಈ ಗಡ್ಡೆ ಬರ್ಲಿಲ್ಲ ಅಂದಿದ್ರೆ, ಈಗ ಈ ಗಡ್ಡೆ ಬಂದಿಲ್ಲ ಅಂದಿದ್ರೆ ಏನ್ ಹೇಳ್ತಿದ್ರಿ?
ಖುಷಿ ಆಗಿದ್ಯಾ ಅಂಕಲ್
ಹ್ಞೂ ಮೇಡಮ್, ಇವಾಗ ನಮ್ಗೇನೋ ಖುಷಿ ಆಗ್ತಾ ಇದೆ.
ನಮ್ಮಮ್ಮನೂ ಹೇಳಿದ್ರು, ಎಲ್ಲೋ ನೀರ್ ಹಾಯ್ಬೇಕಾದಾಗ ಎಲ್ಲ ಒಂದ್ ಗಿಡ ಮುರ್ದಾಗ ಗಡ್ಡೆಲಿ 7-8 ಅಂತೂ ಮಿಸ್ ಮಾಡದೆ ಅವೇ ರೀ ಅಂತ ಹೇಳ್ತಿದ್ರು.
ಹೇಳ್ತಾ
ಒಂದ್ ಗಿಡದಲ್ಲಿ 7-8 ಗೆಡ್ಡೆ ಆದ್ರೂ ಮಿನಿಮಮ್ ಇದಾವೆ ಅಂತ.
ಅಲ್ಲ ರೈತ ಬಾಂಧವರೇ, ನಾವು ಗೋಲ್ಡನ್ ಸಾಯಿಲಲ್ಲಿ ಆಲೂಗೆಡ್ಡೆ ಕ್ರಾಪ್ ಬಿಟ್ಟಿರಲಿಲ್ಲ. ಅದಕ್ಕಾಗಿ ಆಲೂಗೆಡ್ಡೆದು ಸಂಪೂರ್ಣ ಫಲಿತಾಂಶ ಬಂದಮೇಲೆ ಬಿಡಬೇಕು. ಗಿಡ ಚೆನ್ನಾಗಿದ್ದಾಗ ನಾವು ಗಿಡ ತೋರಿಸ್ಬಿಟ್ಟು ಏ ಭಾಳ ಚೆನ್ನಾಗಿ ಬರುತ್ತೆ ಮಾಡಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಗೆಡ್ಡೆ ಯಾವ ಥರ ಬಂತು ಅಂತ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಇವಾಗ ಬಂದು ವಿಡಿಯೋ ಮಾಡ್ತಾ ಇದ್ದೀವಿ.